ಅವಾಗ ಮಗುದ್ ವೇಟ್ ಚೆನ್ನಾಗಿ ಬರಲಾಗತ್ತಂದ್ರ ಡಯಟ್ ನೋಡ್ಕೋಬೇಕು, ಅವಾಗ ಚೆಕ್ ಮಾಡ್ಕೋಬೇಕು ಎಲ್ಲಿ ಏನ್ ಎಡವಲತ್ತೀನಿ ಅಂತ ಅನ್ನೋದು. ಸೊ ಪ್ರೋಟೀನ್ ಅಂಶ ಇರೋದು ನನ್ನ ಡಯಟ್ ಅಲ್ಲಿ ಇಲ್ಲ ಅಂತ ಆ, ಅನಿಸ್ತಾರೆ ಪ್ರೋಟೀನ್ ಉಳ್ಳುವಂತ ಆಹಾರ ಚೆನ್ನಾಗಿ ತಗೋಬೇಕು. ಅವಾಗ ಮಗುವಿನ ತೂಕನು ಚಲೋ ಬರ್ತದ. ಒಬ್ಬ ಗರ್ಭಿಣಿಗೆ ಎಷ್ಟು ಪ್ರೋಟೀನ್ ರಿಕ್ವೈರ್ಮೆಂಟ್ ಇರ್ತದ ಪ್ರತಿ ದಿನಕ್ಕ? pregnancy ಟೈಮ್ನಾಗ ರ್ಯಾಪಿಡ್ ಆಗಿ ಬೆಳವಣಿಗೆ ಆಗ್ತಿರ್ತದ ಮಗುವಿನ ಬೆಳವಣಿಗೆ. ಹಾಗಾಗಿ ಈ ಬೆಳವಣಿಗೆಗೆ, ಈ ಬೆಳೆಯುವಿಕೆ ಏನಿರ್ತದಲ್ಲ, ಇದಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ಪೌಷ್ಟಿಕಾಂಶ ಯಾವ್ದಂದ್ರ ಅದು ಪ್ರೋಟೀನ್. ಸೊ ಪ್ರತಿಯೊಬ್ಬ ಗರ್ಭಿಣಿಯ ಡಯಟ್ ಅಲ್ಲಿ ಪ್ರೋಟೀನ್ ಅಂಶ ಚೆನ್ನಾಗಿ ಇರಬೇಕು. ಹಾಗೆ ಒಬ್ಬ ಗರ್ಭಿಣಿಗೆ ಎಷ್ಟು ಪ್ರೋಟೀನ್ ರಿಕ್ವೈರ್ಮೆಂಟ್ ಇರ್ತದ ಪ್ರತಿ ದಿನಕ್ಕ ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. ಪ್ರೋಟೀನ್ ನಮ್ಗ ಯಾವೆಲ್ಲ ಸೋರ್ಸಸ್ ಇಂದ ಸಿಗ್ತಾವ, ವೆಜಿಟೇರಿಯನ್ ಸೋರ್ಸಸ್ ಹೇಳ್ತೀನಿ, ನಾನ್ ವೆಜ್ ಸೋರ್ಸಸ್ ಹೇಳ್ತೀನಿ. ಹಾಗೆ ಇವೆಲ್ಲ ಪ್ರೋಟೀನ್ ಅಂಶ ಉಳ್ಳುವಂತ ಆಹಾರ ನಮ್ಮ ಡಯಟ್ ಅಲ್ಲಿ ಯಾವ ರೀತಿ ಇನ್ಕ್ಲೂಡ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ಪ್ರಕಾರ ಪ್ರೋಟೀನ್ ಒಂದು ಸೂಪರ್ ಸ್ಟಾರ್ ನ್ಯೂಟ್ರಿಯೆಂಟ್ ಅಂತಾನೆ ಹೇಳ್ಬೋದು ಈ ಗರ್ಭಾವಸ್ಥೆ ಟೈಮ್ನಾಗ. ಅದಕ್ಕೆ ಪ್ರೋಟೀನ್ಗ ಬಿಲ್ಡಿಂಗ್ ಬ್ಲಾಕ್ ಅಂತಾನೂ ಕರೀತಾರ. ಯಾಕಂದ್ರ ಈ ಟೈಮ್ನಾಗ ಮಗುದು ಬೆಳವಣಿಗೆ ಆಗ್ತಿರ್ತದೆ. ಬೆಳವಣಿಗೆ ಚಲೋ ಆಗ್ಬೇಕು, ಮಗುವಿದು ಟಿಶ್ಯೂಸ್, ಆ ಮಸಲ್ಸ್ ಮತ್ತು ಪ್ರತಿಯೊಂದು ಆರ್ಗನ್ಸ್, ಬ್ರೇನ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗ್ಬೇಕಂದ್ರ ಪ್ರೋಟೀನ್ ಅನ್ನೋ ನ್ಯೂಟ್ರಿಯೆಂಟ್ ಚೆನ್ನಾಗಿರ್ಬೇಕಾಗ್ತದ. ಅವಾಗೆ ಮಗುವಿದು ತೂಕನೂ ಚೆನ್ನಾಗಿ ಬರ್ತದ. ಅದ್ರ ಜೊತೆಗೆ ಪ್ಲಾಸೆಂಟಾ, ಆಮ್ನಿಯೋಟಿಕ್ ಫ್ಲೂಯಿಡ್ ಎಲ್ಲ ಚಲೋ ಡೆವಲಪ್ ಆಗಕ್ಕ ಪ್ರೋಟೀನ್ ನ್ಯೂಟ್ರಿಯೆಂಟ್ ಬಹಳನೇ ಅವಶ್ಯಕ ಬೀಳ್ತದ. ಮತ್ತ ಈ ಪ್ರೋಟೀನ್ ನಮ್ಮ ಎನರ್ಜಿ ಲೆವೆಲ್ ಮೈಂಟೈನ್ ಮಾಡಕ್ನು ಬಹಳನೇ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತದ. ನಮ್ಮ ಬ್ಲಡ್ ಶುಗರ್ ಲೆವೆಲ್ ನಾರ್ಮಲ್ ಆಗಿಡ್ತದ, ಬಿ ಪಿ ಲೆವೆಲ್ ನಾರ್ಮಲ್ ಆಗಿಡ್ತದ. ಅದರಿಂದ ಗರ್ಭಿಣಿಯರು ಆಕ್ಟಿವ್ ಆಗಿ ಇರಕ್ಕ ಮತ್ತು ಎನರ್ಜೆಟಿಕ್ ಆಗಿರಕ್ಕ ಸಪೋರ್ಟ್ ಮಾಡ್ತದ. ನೆಕ್ಸ್ಟ್ ವಿಡಿಯೋದು ಇಂಪಾರ್ಟೆಂಟ್ ಸೆಕ್ಷನ್ ಇದ್ದು, ಮಿಸ್ ಮಾಡ್ಲಾರ್ದೆ ಕೇಳ್ರಿ. ಆ, ಒಬ್ಬ ಗರ್ಭಿಣಿಗೆ ಒಂದು ದಿನಕ್ಕೆ ಪ್ರೋಟೀನ್ ಉಳ್ಳುವಂಥ ಆಹಾರ ಎಷ್ಟು ಪ್ರಮಾಣದಲ್ಲಿ ತಗೋಬೇಕು, ಎಷ್ಟು ಪ್ರಮಾಣದಲ್ಲಿ ತಗೊಂಡ್ರೆ ಸೂಕ್ತ? ಇದಕ್ಕೆ ಒಂದು ಸಿಂಪಲ್ ರೂಲ್ ಅದ, ಅದೇನಂತ ಹೇಳ್ತೀನಿ. ಬಟ್ ಅದ್ರಗಿಂತ ಮುಂಚೆ ಏನಂದ್ರ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹಾಗೂ I C M R, Indian Council of Medical Research ಪ್ರಕಾರ ಒಬ್ಬ ಗರ್ಭಿಣಿಗೆ ಒಂದು ದಿನಕ್ಕೆ ಶೇಕಡ ಎಪ್ಪತ್ತರಿಂದ ತೊಂಬತ್ತು ಗ್ರಾಮ್ ಆಫ್ ಪ್ರೋಟೀನ್ ಪ್ರತಿದಿನ, ಪರ್ ಡೇ ಅವಶ್ಯಕ ಇರ್ತದ. ಬಟ್ ಆದ್ರೆ ಇದು ನಿಮ್ಮ ತೂಕದ ಮೇಲೆ ಹಾಗೂ ನಿಮ್ಮ ಆಕ್ಟಿವಿಟಿ ಲೆವೆಲ್ ಮೇಲೂ ಸ್ವಲ್ಪ ವೇರಿಯೇಷನ್ ಆಗ್ತದೆ. ನಿಮ್ಮ ತೂಕ ಎಷ್ಟದನೋ ಅದ್ರ ಪ್ರಕಾರ ಸ್ವಲ್ಪ ಪ್ರೋಟೀನ್ ತಗೊಳ್ಳುವಂಥದ್ದೇನು ಪರ್ಸೆಂಟೇಜ್ ಇರ್ತದೆ ಅದು ವೇರಿಯೇಷನ್ ಆಗ್ತದ ಮತ್ತು ನಿಮ್ಮ ಆಕ್ಟಿವಿಟಿ ಲೆವೆಲ್ ಮೇಲೂ ಡಿಪೆಂಡ್ ಆಗ್ತದೆ. ಸೊ ಇದನ್ನು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಬೇಕಂತಂದ್ರೆ, actually one point two to one point five gram of protein ನಿಮ್ಮ per K G body weight, per K G ಪರ್ ಕೆ ಜಿ ಬಾಡಿ ವೇಟಿಗೆ one point two gram to one point five gram of protein requirement ಇರ್ತದೆ. ಸೊ ಇದನ್ನು ನಾವು ಕ್ಯಾಲ್ಕುಲೇಷನಿಗೆ ಯೂಸ್ ಮಾಡಮ್. ಈಗ ಫಾರ್ ಎಕ್ಸಾಂಪಲ್ ನಿಮ್ಮದು ಅರವತ್ತು ಕೆ ಜಿ ತೂಕ ಇತ್ತಂತ ಇಟ್ಕೋರಿ ಇವಾಗ ನೀವು ಗರ್ಭ ಗರ್ಭಿಣಿಯಾಗಿದ್ದಾಗ. So sixty into one point two ಅಥವಾ ಒನ್ ಪಾಯಿಂಟ್ ಫೈವ್ ಮಾಡಿರಿ, ಎಷ್ಟಾಗ್ತದ? ಸೆವೆಂಟಿ ಟೂ ಟು ನೈಂಟಿ ಬರ್ತದೆ. ಸೊ ಅಷ್ಟು ನಿಮಗೆ ಪ್ರೋಟೀನ್ ರಿಕ್ವೈರ್ಮೆಂಟ್ ಅದ ಅಂತ ಅರ್ಥ. ಅಂದ್ರೆ seventy two to ninety gram of protein ಪ್ರತಿದಿನಕ್ಕೆ ಅರವತ್ತು ಕೆ ಜಿ ತೂಕ ಉಳ್ಳುವ ಗರ್ಭಿಣಿಗೆ ಅವಶ್ಯಕ ಇರೋದು. ಇದೇ ರೀತಿ ಈಗ ನಿಮ್ದು ಬಾಡಿ ವೇಟ್ ಸಿಕ್ಸ್ಟಿ ಫೈವ್ ಇತ್ತು, ಸೆವೆಂಟಿ ಇತ್ತು ಅಂದರೆ ಒನ್ ಪಾಯಿಂಟ್ ಟೂ ಮತ್ತು ಒನ್ ಪಾಯಿಂಟ್ ಫೈವ್ ಜೊತೆ ಮಲ್ಟಿಪ್ಲೈ ಮಾಡಿರಿ, ಸೊ ಒಂದು ರೇಂಜ್ ಸಿಗ್ತದೆ. ಆ ಅಷ್ಟು ನಿಮಗೆ ಪ್ರೋಟೀನ್ದು ಅವಶ್ಯಕ ಇರ್ತದೆ ಒಂದು ದಿನಕ್ಕೆ ಅಂತ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಸೊ ಅದರ ಪ್ರಕಾರ ನಿಮ್ಮ ಡಯಟಲ್ಲಿ ಅಷ್ಟು ಪ್ರೋಟೀನ್ ಅಂಶನ ಇನ್ಕ್ಲೂಡ್ ಮಾಡ್ಕೋರಿ. ಈಗ ಫಾರ್ ಎಕ್ಸಾಂಪಲ್ ಅರವತ್ತು ಕೆ ಜಿ ತೂಕ ಉಳ್ಳೋಳಿಗೆ ತೊಂಬತ್ತು ಗ್ರಾಮ್ ಆಫ್ ಪ್ರೋಟೀನ್ ತೊಂಬತ್ತು ಗ್ರಾಮ್ ಆಫ್ ಪ್ರೋಟೀನ್ ಬೇಕು ಪ್ರತಿದಿನಕ್ಕೆ ಅಂತಂದಾಗ ನೈಂಟಿ ಗ್ರಾಮ್ ಆಫ್ ಪ್ರೋಟೀನ್ ನಿಮ್ಮ ಆಹಾರದಲ್ಲಿ ಅಂದರೆ ನಿಮ್ಮ ಡಯಟಲ್ಲಿ ಯಾವ ರೀತಿ ಆದರೂ ಇನ್ಕ್ಲೂಡ್ ಮಾಡ್ಕೋಬೇಕು. ಲೈಕ್ ಒಮ್ಮೆಲೆ ತೊಗೋಬೇಕಂತ ಹೇಳತ್ತಿಲ್ಲ, ಬ್ರೇಕ್ಫಾಸ್ಟಲ್ಲಿ ಸ್ವಲ್ಪ, ಮಿಡ್ ಮಾರ್ನಿಂಗ್ ಸ್ನ್ಯಾಕಲ್ಲಿ, ಲಂಚಲ್ಲಿ, ಡಿನ್ನರಲ್ಲಿ ಈ ಥರ ಇನ್ಕ್ಲೂಡ್ ಮಾಡಿಕೊಂಡು ಟೋಟಲ್ ನೈಂಟಿ ಗ್ರಾಮ್ಸ್ ಮಾಡ್ಕೋಬೇಕು, seventy two to ninety grams. ಇದು ಅಂದಲ್ಲ ನಿಮ್ಮ ಆಕ್ಟಿವಿಟಿ ಲೆವೆಲ್ ಮೇಲೆ ಸ್ವಲ್ಪ ವೇರಿಯೇಷನ್ ಇದ್ದೇ ಇರ್ತದೆ. ನೆಕ್ಸ್ಟ್ ಈಗ ಈ ಪ್ರೋಟೀನ್ದು ವೆಜಿಟೇರಿಯನ್ ಸೋರ್ಸಸ್ ಹಾಗೂ ನಾನ್ ವೆಜಿಟೇರಿಯನ್ ಸೋರ್ಸಸ್ ಯಾವಂತ ಹೇಳ್ತೀನಿ, ಸೊ that ನಿಮ್ಗೆ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋಕೆ ಈಸಿ ಆಗ್ತದೆ. ಈಗ ಫಸ್ಟ್ ವೆಜಿಟೇರಿಯನ್ ಸೋರ್ಸಸ್ ಯಾವ್ಯಾವು ಪ್ರೋಟೀನ್ದು ಅಂತಂದ್ರೆ ಪನ್ನೀರು, ಮೂಂಗ್ ದಾಲ್, ತೂರ್ ದಾಲ್, ಚನಾ ದಾಲ್ ಇದಂತೂ ಇದ್ದೇ ಇರ್ತದೆ ನಮ್ಮ ಇಂಡಿಯನ್ ಡಯಟಲ್ಲಿ. ಯಾಕಂದ್ರೆ ದಾಲ್ ಪ್ರತಿದಿನ ಯಾವುದಾದ್ರೂ ಮಾಡೇ ಮಾಡಿರ್ತೀವಿ. ಸೊ ತೂರ್ ದಾಲ್ ಮಾಡಿದ್ರೆ ಅದ್ರಾಗ ಚೆನ್ನಾಗಿ ಪ್ರೋಟೀನ್ ಸಿಗ್ತದ. ಸೊ ಲಂಚಲ್ಲೂ ಸಿಕ್ತು ನಿಮಗೆ, ಡಿನ್ನರಲ್ಲೂ ಸ್ವಲ್ಪ ಸಿಕ್ತು. ಒಂದು ಬೌಲ್ ಆಫ್ ದಾಲ್ನಾಗ ಅಪ್ರಾಕ್ಸಿಮೇಟ್ಲಿ ಒಂದು ಎಂಟರಿಂದ ಒಂಬತ್ತು ಗ್ರಾಮ್ ಆಫ್ ಪ್ರೋಟೀನ್ ಸಿಗ್ತದ. Pregnancy ಮಾರ್ನಿಂಗ್ ಡಯಟ್ ಹೆಂಗಿರ್ಬೇಕು ಅನ್ನೋದಕ್ಕೆ ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ. ಆ ವಿಡಿಯೋದಾಗ ಹೇಳಿದ್ದೆ ಮಾರ್ನಿಂಗಲ್ಲಿ ನೀವು ಸೋಕ್ಡ್ ಆಲ್ಮಂಡ್ಸ್, ರೇಸಿನ್ಸ್ ಎಲ್ಲ ತಗೊಳ್ಳೋದು ಭಾಳ ಚಲೋ ಅಂತಂದು. ಸೊ ಆಲ್ಮಂಡ್ಸ್, ರೇಸಿನ್ಸ್ ಏನು ತಗೋತೀರ ಅದ್ರಾಗಿಂದ ಸ್ವಲ್ಪ ಪ್ರೋಟೀನ್ ಸಿಗ್ತದೆ ನೀವು ತಗೊಂಡಾಗ. ಹಾಗೆ ಸೋಯಾ ಚಂಕ್ಸ್, ಟೋಫು, ಮೊಳಕೆ ಕಾಳುಗಳು ಮತ್ತು ನಟ್ಸ್ ಲೈಕ್ ಇದೆ ಬಾದಾಮ್, ಕಾಜು, ವಾಲ್ನಟ್, ಆಮೇಲೆ ಇದ್ರ ಜೊತೆಗೆ seeds, pumpkin seeds, watermelon seeds, flax seeds, ಇದೆಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಪ್ರೋಟೀನ್ ಸಿಗ್ತದ. ನೆಕ್ಸ್ಟ್ ನಾನ್ ವೆಜ್ ಸೋರ್ಸಸ್ ಅಂದ್ರೆ ಎಗ್, ಆಮೇಲೆ ಚಿಕನ್, ಫಿಶ್. ಫಿಶ್ ತಗೊಂಡಾಗ ಮರ್ಕ್ಯೂರಿ ಕಂಟೆಂಟ್ ಕಡಿಮೆ ಇರೋದು ತಗೋಬೇಕು, ಅದು ಡಾಕ್ಟ್ರಿಗೆ ಕೇಳಿ ತಗೋರಿ. ಆಮೇಲೆ ರೆಡ್ ಮೀಟ್. ಸೊ ಇದರಲ್ಲೆಲ್ಲ ಪ್ರೋಟೀನ್ ಪ್ರಮಾಣ ಚೆನ್ನಾಗಿರ್ತದ. ಒಂದು ಎಗ್ಗಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಆರು ಗ್ರಾಮ್ ಆಫ್ ಪ್ರೋಟೀನ್ ಸಿಗ್ತದ. ಮತ್ತು ಹಂಡ್ರೆಡ್ ಗ್ರಾಮ್ ಆಫ್ ಪನ್ನೀರಲ್ಲಿ ಒಂದು ಹದಿನೆಂಟು ಗ್ರಾಮ್ ಪ್ರೋಟೀನ್ ಸಿಗ್ತದ. ಸೊ ಈಗ ಈ Protein sources ಎಲ್ಲ ನಿಮ್ಮ ಡಯಟಲ್ಲಿ ಹೆಂಗೆ ಇನ್ಕ್ಲೂಡ್ ಮಾಡ್ಕೋಬೇಕು? ಹೆಂಗಂದ್ರೆ ಈಗ ಎಗ್ಗಲ್ಲಿ ಪ್ರೋಟೀನ್ ಇರ್ತದೆ ಅಂತ ಹೇಳಿದ್ರೆ ಅದು ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬಹುದು, ಅಥವಾ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಥರ ಒಂದು ಬಾಯ್ಲ್ಡ್ ಎಗ್ ತಗೋಬಹುದು. ಮತ್ತು ನಟ್ಸ್ ಲೈಕ್ ಬಾದಾಮ್, ವಾಲ್ನಟ್ ಇದನ್ನೆಲ್ಲ ಸೋಕ್ ಮಾಡಿಬಿಟ್ಟು ಅದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆದಾಗ ತಗೋಬಹುದು. ಸೊ ಅದ್ರಾಗ ಪ್ರೋಟೀನ್ ಸಿಗ್ತದ. ನೆಕ್ಸ್ಟ್ ಎಲ್ಲ ಬೇಳೆಗಳು ಮಿಕ್ಸ್ ಮಾಡಿ ದೋಸೆ ಹಾಕೋಬಹುದು, ಮಿಲ್ಲೆಟ್ ದೋಸೆ ಹಾಕೋಬಹುದು. ಸೊ ಇದರಿಂದ ಚೆನ್ನಾಗಿ ಪ್ರೋಟೀನ್ ಸಿಗ್ತದ. ನೆಕ್ಸ್ಟ್ ಏನಂದ್ರೆ ಪನ್ನೀರನ್ನ ಒಂದಿಷ್ಟು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಪನ್ನೀರ್ ರೋಲ್ ಥರ ಮಾಡ್ಕೋಬಹುದು. ಸೊ ಚಪಾತಿ ಜೊತೆ ಒಂದಿಷ್ಟು ಪನ್ನೀರ್ ಕ್ಯೂಬ್ಸ್ ಇನ್ಕ್ಲೂಡ್ ಮಾಡ್ಕೊಂಡಾಗ ಪ್ರೋಟೀನ್ ಅಂಶ ಸಿಗ್ತದ. ಮತ್ತು ಸ್ಪ್ರೌಟ್ಸ್ನ ಚಾಟ್ ಥರ ಮಾಡಿಕೊಂಡು ಸ್ನ್ಯಾಕ್ಸ್ ಥರ ಮಿಡ್ ಮಾರ್ನಿಂಗಲ್ಲಿ ಈವ್ನಿಂಗಲ್ಲಿ ತೊಗೋಬಹುದು. ಸೊ ಅದರಿಂದನೂ ಸ್ನ್ಯಾಕ್ಸು ತಿಂದಂಗೆ ಆಗ್ತದೆ, ಚಾಟ್ಸ್ ಏನಾರೆ, ಪ್ಲಸ್ ಪ್ರೋಟೀನು ಚೆನ್ನಾಗಿ ಸಿಗ್ತದ. ನೆಕ್ಸ್ಟ್ ಸ್ನ್ಯಾಕ್ಸಲ್ಲಿ ರೋಸ್ಟೆಡ್ ಚನಾನು ಇನ್ಕ್ಲೂಡ್ ಮಾಡ್ಕೋಬೋದು, ನಟ್ಸ್ನು ರೋಸ್ಟ್ ಮಾಡಿ ಇಟ್ಕೊಂಡು ಅದನ್ನು ಇನ್ಕ್ಲೂಡ್ ಮಾಡ್ಕೋಬೋದು. ಸೊ ರೋಸ್ಟೆಡ್ ಚನಾ, ರೋಸ್ಟೆಡ್ ನಟ್ಸಲ್ಲಿನೂ ಪ್ರೋಟೀನು ಸಿಗ್ತದ ಮತ್ತು ಸ್ನ್ಯಾಕ್ ಕ್ರೇವಿಂಗ್ನು ಸ್ಯಾಟಿಸ್ಫೈ ಆಗ್ತದ. ಸೊ ಈ ವಿಧ ವಿಧವಾದ ರೀತಿಯಲ್ಲಿ ಈ ಪ್ರೋಟೀನನ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಪ್ರೋಟೀನ್ ಗರ್ಭಿಣಿಯಾಗಿದ್ದಾಗ ಕಮ್ಮಿ ಬಿದ್ದದ ನಮಗೆ ಪ್ರೋಟೀನ್ ನಮ್ಮ ಡಯಟಲ್ಲಿ ಅದು ಬ್ಯಾಲೆನ್ಸ್ಡ್ ಆಗಿಲ್ಲ ಅಂತ ಹೆಂಗೆ ಗೊತ್ತಾಗ್ತದ? ಅದು ಗೊತ್ತಾಗಕ್ಕೆ ಕೆಲವೊಂದು ಸೂಚನೆಗಳು ಕೊಡ್ತಾವೆ ನಮ್ಮ ಬಾಡಿ. ಸೊ ಅವು ಯಾವ ಸೂಚನೆಗಳಂತಂದ್ರೆ ಈಗ ನಮಗೆ ಕಾನ್ಸ್ಟೆಂಟ್ ಆಗಿ ಟಯರ್ಡಾಗಿ ಫೀಲ್ ಆಗ್ಲತ್ತಿತ್ತು, ಭಾಳನೇ ಸುಸ್ತು ಅನ್ನಿಸ್ಲತ್ತಿತ್ತು ಯಾವಾಗ್ನೂ ಅಂತಂದಾಗ, ಮತ್ತು ಮಸಲ್ಸಲ್ಲಿ ಕ್ರ್ಯಾಂಪ್ಸ್, ಫಾಲ್ ಎಲ್ಲ ಜಾಸ್ತಿ ಆಗ್ಲತ್ತಿತ್ತು ಅಂದಾಗ ಪ್ರೋಟೀನ್ ಕಮ್ಮಿ ಇದ್ದಿರ್ತದ. ನೆಕ್ಸ್ಟ್ ಯಾಕಂದ್ರೆ ಪ್ರೋಟೀನ್ ಬಿಲ್ಡಿಂಗ್ ಬ್ಲಾಕ್ ಅಲ್ಲ, ಹೇರ್ಸ್, ನೇಲ್ಸ್ ಎಲ್ಲನೂ ಬಿಲ್ಡ್ ಮಾಡೋಕ್ಕೆ ಪ್ರೋಟೀನ್ ಭಾಳ ಅವಶ್ಯಕ ಇರ್ತದೆ. ಮಗುವಿಂದನು ಹೇರ್ಸ್, ನೇಲ್ಸ್, ಸ್ಕಿನ್ ಎಲ್ಲ ಚಂದ ಬೆಳೆಯಕ್ಕೆ ಇದೆಲ್ಲ ಪ್ರೋಟೀನ್ ಅವಶ್ಯಕ ಇರ್ತದ. ನೆಕ್ಸ್ಟ್ ನಮ್ಮ ಮುಖ ಹಾಗೂ ಕಾಲುಗಳಲ್ಲಿ ಊತ ಕಾಣಿಸ್ಕೊಂಡಾಗ, ಆಮೇಲೆ ವೇಟ್ ಗೇನ್ ಆಗಲೇ ಆಗಿತ್ತು, ಕರೆಕ್ಟಾಗಿ ಪ್ರಾಪರಾಗಿ ವೇಟ್ ಗೇನೇ ಆಗಲಾಗ್ಯದ ಅಂತಂದಾಗ, ಮತ್ತು ಮಗುವಿಂದ ವೇಟ್ ಗೇನು ಆಗಲಾಗಿತ್ತು ಅಂತಂದಾಗ ಪ್ರೋಟೀನ್ ಕಮ್ಮಿ ಇದ್ದಿರ್ತದ ಅಂತ ಅರ್ಥ. ಲೈಕ್ ಸ್ಕ್ಯಾನ್ ಎಲ್ಲ ಮಾಡ್ಕೊಂಡಾಗ ಗೊತ್ತಾಗ್ತದೆ, ಮಗುವಿನ ವೇಟ್ ಬರ್ದಿರ್ತಾರೆ, ಅವಾಗ ಮಗುದ ವೇಟ್ ಚೆನ್ನಾಗಿ ಬರಲಾಗ್ಯದ ಅಂದ್ರೆ ಪ್ರೋಟೀನ್ ಉಳ್ಳುವಂಥ ಆಹಾರ ನಿಮ್ಮ ಡಯಟ್ ನೋಡ್ಕೋಬೇಕು, ಅವಾಗ ಚೆಕ್ ಮಾಡ್ಕೋಬೇಕು ಎಲ್ಲಿ ಏನು ಎಡವಲತ್ತೀನಿ ಅಂತ ಅನ್ನೋದು. ಸೊ ಪ್ರೋಟೀನ್ ಅಂಶ ಇರೋದು ನನ್ನ ಡಯಟಲ್ಲಿ ಇಲ್ಲ ಅಂತ ಅನ್ನಿಸ್ತ್ರೆ ಪ್ರೋಟೀನ್ ಉಳ್ಳುವಂಥ ಆಹಾರ ಚೆನ್ನಾಗಿ ತಗೋಬೇಕು, ಅವಾಗ ಮಗುವಿನ ತೂಕನೂ ಚಲೋ ಬರ್ತದ. ಸೊ ಇದು ಅಂತಲ್ಲ, ಇವು ಯಾವೇ ಸೈನ್ಸ್ ನೀವು ನೋಟಿಸ್ ಮಾಡಿದ್ರು ನಿಮ್ಮ ಡಯಟ್ ಚೆಕ್ ಮಾಡ್ಕೋಬೇಕು. ನನ್ನ ಡಯಟ್ ಬ್ಯಾಲೆನ್ಸ್ಡ್ ಆಗಿದೆ ಇಲ್ಲೋ ಅಂತಂದು, ಪ್ರೋಟೀನ್ ಎಷ್ಟು ತಗೋಬೇಕು ಅಷ್ಟು ಪ್ರಮಾಣದಲ್ಲಿ ಅದನೋ ಇಲ್ಲೋ, ಮಲ್ಟಿ ವೈಟಮಿನ್ಸ್ ಯಾವ ಮಿಸ್ ಮಾಡಲಾಗೇನೇನು ಅಂತಿದ್ದೆಲ್ಲ ಕರೆಕ್ಟಾಗಿ ಪ್ರಾಪರಾಗಿ ಚೆಕ್ ಮಾಡಿಕೊಂಡು ಡಯಟಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಈ pregnancy ಜರ್ನಿಯನ್ನು ಹೆಲ್ದಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಫೈನಲಿ ಏನಂದ್ರೆ ಸ್ಟೇ ಸ್ಟ್ರಾಂಗ್ ಮತ್ತು ಕರೆಕ್ಟಾಗಿ ಪ್ರಾಪರಾಗಿ ಆಹಾರನ ತಗೋರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.